भारत एक ऐसी सभ्यता जिसने हमेशा महिलाओं को पुरुषों के बराबर माना है। हमारी नारी शक्ति श्रृंखला की ये कहानी वीरांगना अहिल्याबाई होल्कर की है।
मैं शासन प्रबंध एवं सैन्य रणनीति में प्रशिक्षित।
अहिल्या ताई, अहिल्या ताई, आपके पति खंडेराव की तोप की गोली से मृत्यु हो गई है ताई।
आपसे निवेदन है कि मुझे शासन करने की अनुमति दीजिए ताकि इंदौर की जनता की सेवा कर सकूं।
देखते हैं वह प्रशासन कितना कर पाती है।
मंदिर, जनकल्याण, धर्मशाला के रूप में अहिल्याबाई सदैव भारत के लोगों के हृदय में बसी रहेंगी।
ವೀಕ್ಷಕರೇ ನಮಸ್ಕಾರ. ಭರತಖಂಡದಲ್ಲಿ ಅನೇಕ ವೀರ ಮಹಿಳೆಯರು ರಾಜ್ಯಭಾರ ಮಾಡಿ ಕೀರ್ತಿವಂತರಾಗಿದ್ದಾರೆ. ಪ್ರಮುಖವಾಗಿ ಹೇಳುವುದಾದರೆ ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕಾದೇವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಬೆಳವಡಿಯ ಮಲ್ಲಮ್ಮ, ಕೆಳದಿಯ ಚೆನ್ನಮ್ಮ, ಇನ್ನು ಅನೇಕ ವೀರನಾರಿಯರು ಮಹಿಳೆಯರಿಗೆ ಆದರ್ಶಪ್ರಾಯರಾಗಿದ್ದಾರೆ. ಇವರ ಜೊತೆಗೆ ಮತ್ತೊಬ್ಬ ಮಹಾನ್ ಸಾಧ್ವಿ ದೈವಭಕ್ತೆ ಮರಾಠರ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತ ದೇಶದ ಮಣ್ಣಿನ ಗುಣವೇ ಅಂಥದ್ದು. ಈ ಧರ್ಮಭೂಮಿಯನ್ನು ಆಳಿದ ಸಹಸ್ರಾರು ರಾಜವಂಶಗಳ ಅಸಂಖ್ಯಾತ ರಾಜ ಮಹಾರಾಜರಂತೆ ಅಪಾರ ಸಂಖ್ಯೆಯ ವೀರನಾರಿಯರು ಇತಿಹಾಸವನ್ನು ಶ್ರೀಮಂತಗೊಳಿಸಿದ್ದಾರೆ. ಮಧ್ಯಪ್ರದೇಶದ ಇಂದೋರ್ ಹಾಗೂ ಸಮೀಪದ ಮಹೇಶ್ವರ ನಗರವನ್ನು ಕೇಂದ್ರವಾಗಿಸಿಕೊಂಡು ಮಾಳವ ಸಂಸ್ಥಾನವನ್ನು 28 ವರ್ಷಗಳ ಕಾಲ ಆಳಿದ ಅಂತಹ ಓರ್ವ ಸಿಂಹಿಣಿ ಅಹಲ್ಯಾಬಾಯಿ ಹೋಳ್ಕರ್.
18ನೇ ಶತಮಾನದಲ್ಲಿ ಪುರುಷ ಪ್ರಧಾನ ಸಾಮ್ರಾಜ್ಯಶಾಹಿಗಳ ನಡುವೆ ಅದ್ಭುತ ಆಡಳಿತಗಾರ್ತಿಯಾಗಿ, ಜನಾನುರಾಗಿಯಾಗಿ, ಹಿಂದೂ ಧರ್ಮದ ಪುನರುದ್ಧಾರಕಿಯಾಗಿ, ಕೈಗಾರಿಕೀಕರಣದ ಪ್ರವರ್ತಕಿಯಾಗಿ ಪ್ರಜ್ವಲಿಸಿದ ಪ್ರಾತಸ್ಮರಣೀಯ ಹೆಸರು ಅಹಲ್ಯಾಬಾಯಿ. ಅಹಲ್ಯ ಜನಿಸಿದ್ದು 1725ರಲ್ಲಿ ಮಹಾರಾಷ್ಟ್ರದ ಅಹಮದ್ನಗರ ಜಿಲ್ಲೆಯ ಚೊಂಡಿ ಎಂಬ ಹಳ್ಳಿಯಲ್ಲಿ. ಮೂಲತಃ ಕುರಿಗಾಯಿ ಸಮುದಾಯದವರಾದರೂ ಕಾಲಾಂತರದಲ್ಲಿ ಮರಾಠ ಸಾಮ್ರಾಜ್ಯದಲ್ಲಿ ಶಸ್ತ್ರಾಸ್ತ್ರ ಹಿಡಿದು ಸೈನ್ಯ ಹಾಗೂ ಆಡಳಿತ ಸೇವೆಯಲ್ಲಿ ಗುರುತಿಸಿಕೊಂಡಿದ್ದ ಧನ್ಗಾರ್ ವಂಶದ ಪಾಟೀಲ್ ಮುಂಕೋಜಿ ಶಿಂದೆ ಅಹಲ್ಯಾರ ತಂದೆ. ಅಪ್ಪನ ಒತ್ತಾಸೆಯಂತೆ ಓದು ಬರಹ ಕಲಿತಿದ್ದ ಅಹಲ್ಯ ಬಾಲ್ಯದಿಂದಲೇ ಬುದ್ಧಿಮತ್ತೆ ಹಾಗೂ ಸೇವಾಭಾವದಿಂದ ಸುತ್ತಮುತ್ತಲ ಪ್ರದೇಶದಲ್ಲಿ ಹೆಸರುವಾಸಿಯಾಗಿದ್ದರು. 1737ರಲ್ಲಿ ಅಹಲ್ಯ ವಿವಾಹವು ಸುಬೇದಾರ್ ಮಲ್ಹಾರ್ ಹೋಳ್ಕರ್ ಪುತ್ರ ಖಂಡೇರಾವ್ ಜೊತೆ ನಡೆಯಿತು. ಮರಾಠ ಪೇಶ್ವೆಗಳ ಸಾಮಂತರಾಗಿದ್ದ ಮಲ್ಹಾರರಾವ್ 30 ಪರಗಣಗಳ ವ್ಯಾಪ್ತಿಯ ಸುಬೇದಾರರಾಗಿದ್ದರು. 1741ರಲ್ಲಿ ಮಲ್ಹಾರರಾವ್ ಇಂದೋರ್ನಲ್ಲಿ ಅರಮನೆಯನ್ನು ಕಟ್ಟಿಸಿ ವ್ಯಾಪಾರ ವಹಿವಾಟು ಕೇಂದ್ರವಾಗಿ ಬೆಳೆಸಿದರು. ಇಂದ್ರಪುರಿ ಎಂಬ ಸಣ್ಣ ಪಟ್ಟಣ ಇವತ್ತಿನ ಸಂಪದ್ಭರಿತ ಇಂದೋರ್ ನಗರವಾಗಿ ಬೆಳೆಯಲು ಬೀಜಾಂಕುರವಾದದ್ದು ಹೀಗೆ. ಮರಾಠ ಸಾಮ್ರಾಜ್ಯದ ಪರವಾಗಿ ಪತಿ ಹಾಗೂ ಮಾವ ನಿರಂತರ ಯುದ್ಧದಲ್ಲಿ ಪಾಲ್ಗೊಳ್ಳುತ್ತಿದ್ದ ಕಾರಣ ಇಂದೋರ್ನ ಆಡಳಿತ ನೋಡಿಕೊಳ್ಳುವ ಹೊಣೆ ಅಹಲ್ಯಾಬಾಯಿಯ ಹೆಗಲಿಗೇರಿತ್ತು. 1754ರಲ್ಲಿ ಭರತಪುರ ಜಾಟ್ ರಾಜ್ಯದ ಕುಂಬರ್ಕೋಟೆಗೆ ಮುತ್ತಿಗೆ ಹಾಕಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಸಿಡಿಮದ್ದು ಬಡಿದು ಖಂಡೇರಾವ್ ಕೊನೆಯುಸಿರೆಳೆದಾಗ ಅಹಲ್ಯ ಪಾಲಿನ ಸುಂದರ ಜಗತ್ತು ಕುಸಿದು ಬಿದ್ದಿತ್ತು. ಪತಿಯ ಅಕಾಲ ಮರಣದಿಂದ ಬದುಕುವ ಆಸೆಯನ್ನೇ ಕಳೆದುಕೊಂಡ ಅಹಲ್ಯ ಸಹಗಮನಗೈಯಲು ನಿರ್ಧರಿಸಿಬಿಟ್ಟಿದ್ದರು. ಸತಿ ಹೋಗುವುದು ಬೇಡವೆಂದು ಜನಗೋಗೆರೆದರೂ ಅಹಲ್ಯ ಕೇಳಲಿಲ್ಲ. ಈ ಸಂದರ್ಭದಲ್ಲಿ ಮಾವ ಮಲ್ಹಾರರಾವ್ ಅಹಲ್ಯಾಳ ಕಾಲಿಗೆ ಬಿದ್ದು ಕಣ್ಣೀರುಗೆರೆದರು. ಒಬ್ಬನೇ ಮಗ ಕಾಲವಾಗಿದ್ದಾನೆ, ಮೊಮ್ಮಗ ಮಂದಬುದ್ಧಿ, ನೀನೂ ಸತಿ ಹೋದರೆ ಸಾಮ್ರಾಜ್ಯ ಅನಾಥವಾಗುತ್ತದೆ ಎಂದು ಬೇಡಿಕೊಂಡ ಬಳಿಕ ಅಹಲ್ಯ ನಿರ್ಧಾರವನ್ನು ಬದಲಿಸಬೇಕಾಯಿತು. ಮಾವ ಮಲ್ಹಾರರಾವ್ ಮಾರ್ಗದರ್ಶನದಲ್ಲಿ ಆಡಳಿತ, ಯುದ್ಧ ಮತ್ತು ರಾಜತಾಂತ್ರಿಕ ವ್ಯವಹಾರಗಳಲ್ಲಿ ಪಳಗಿದ ಅಹಲ್ಯ 1765ರಲ್ಲಿ ಮಾವ ದೆಹಲಿಯಲ್ಲಿ ಆಕ್ರಮಣಕಾರರ ಅಬ್ದಾಲಿ ಸೈನ್ಯದ ವಿರುದ್ಧ ಹೋರಾಡುತ್ತಿದ್ದಾಗ ಗ್ವಾಲಿಯರ್ ಸಮೀಪದ ಗೋಹಡ್ ಕೋಟೆಯನ್ನು ವಶಪಡಿಸಿಕೊಂಡರು. ಗ್ವಾಲಿಯರ್ ವಶವಾಗಿದ್ದ ಮಧ್ಯಪ್ರದೇಶದ ಬಹುಭಾಗ ಹೋಳ್ಕರ್ ಆಡಳಿತಕ್ಕೊಳಪಟ್ಟಿತು. 1766ರಲ್ಲಿ ಮಲ್ಹಾರರಾವ್ ವಿಧಿವಶರಾದರು. ಅದಾದ 8 ತಿಂಗಳಲ್ಲಿ ಮಗ ಮಾಲೋಜಿ ಸಹ ಮರಣಿಸಿದಾಗ ರಾಜ್ಯವಾಳುವುದಕ್ಕೆ ದತ್ತು ಸ್ವೀಕಾರದ ಬದಲು ಪೇಶ್ವೆಗಳ ಅನುಮತಿ ಪಡೆದು ಹೋಳ್ಕರ್ ಪ್ರಾಂತ್ಯದ ಆಡಳಿತ ಚುಕ್ಕಾಣಿ ಕೈಗೆತ್ತಿಕೊಂಡರು. ಅಹಲ್ಯ ರಾಣಿಯಾದಾಗ ಚಂದ್ರಾವತದ ಮುಖ್ಯರು ಬಂಡೆದ್ದರು. ಅವರೆಲ್ಲರನ್ನೂ ಕ್ಷಮಿಸಿ ಅಹಲ್ಯ 31 ಗ್ರಾಮಗಳನ್ನು ಬಿಟ್ಟುಕೊಟ್ಟರು. ಆದರೆ ಮತ್ತೊಮ್ಮೆ ಬಂಡೆದ್ದಾಗ ಸೈನ್ಯ ಕಳುಹಿಸಿ ಸದ್ದಡಗಿಸಿದರು. ಬಂಡಾಯದ ನೇತೃತ್ವ ವಹಿಸಿದ್ದ ತಲೆದಂಡ ಪಡೆಯುವ ಎಲ್ಲ ಅವಕಾಶ ಇದ್ದರೂ ಅಹಲ್ಯ ಹಾಗೆ ಮಾಡದೆ ಬಂಡುಕೋರರನ್ನು ಕ್ಷಮಿಸಿ ರಾಜಮರ್ಯಾದೆಯೊಂದಿಗೆ ಕಳುಹಿಸಿಕೊಟ್ಟರು. ಅಹಲ್ಯ ತನ್ನ ಪ್ರಜೆಗಳ ಬಗ್ಗೆ ಮಾತ್ರವಲ್ಲ, ಎದುರಾಳಿಗಳ ಬಗ್ಗೆಯೂ ನ್ಯಾಯಪರತೆಯನ್ನು ಹೊಂದಿದ್ದರು. ಸೈನಿಕ ಕಾರ್ಯಾಚರಣೆಗಳಲ್ಲಿ ಸೆರೆ ಸಿಕ್ಕಿದ ಎದುರಾಳಿ ರಾಜ್ಯಗಳ ಪ್ರಮುಖರು, ಸೈನಿಕರ ಕುಟುಂಬಸ್ಥರಿಗೆ ಆಗಾಗ ಪತ್ರ ಬರೆದು ಪತಿ ಮಕ್ಕಳ ಯೋಗಕ್ಷೇಮವನ್ನು ವಿಚಾರಿಸುತ್ತಿದ್ದರು. ಜೈಲಿನಲ್ಲಿ ಕೈದಿಗಳ ಹೊಟ್ಟೆ ತುಂಬ ಊಟ ಸಿಗುವಂತೆ ಕಟ್ಟಪ್ಪಣೆ ಮಾಡಿದ್ದರು. 28 ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಒಮ್ಮೆಯೂ ಯಾರಿಗೂ ಮರಣದಂಡನೆ ವಿಧಿಸಿರಲಿಲ್ಲ. ಬದಲಿಗೆ ಕೈದಿಗಳ ಸನ್ನಡತೆಯ ಪ್ರಮಾಣ ಪತ್ರ ಮಾಡಿಸಿ ಬಿಡುಗಡೆ ಮಾಡುವ ಆಕೆಯ ಔದಾರ್ಯ ಅಪರಾಧಿಗಳು, ದರೋಡೆಕೋರರ ಪರಿವರ್ತನೆಗೆ ಕಾರಣವಾಯಿತು. ಅತಿವೃಷ್ಟಿ ಅನಾವೃಷ್ಟಿ ಕಾಲದಲ್ಲಿ ಆಕೆ ರೈತರಿಗೆ ತೆರಿಗೆ ಸಂಗ್ರಹಿಸುತ್ತಿರಲಿಲ್ಲ. ಬದಲಿಗೆ ಆಕೆ ತಂದಿದ್ದ ಸಾತ್ ಬಾರ ಕಂದಾಯ ಪದ್ಧತಿ ಜನಾನುರಾಗಿಯಾಗಿತ್ತು. ಮಹೇಶ್ವರದಲ್ಲಿ ಸಣ್ಣ ಅರಮನೆಯಲ್ಲಿ ವಾಸಿಸುತ್ತಿದ್ದ ಅಹಲ್ಯಾಬಾಯಿ ಸಿಂಹಾಸನದ ಬದಲು ಸಾಮಾನ್ಯ ಕುರ್ಚಿಯಲ್ಲಿ ಕುಳಿತೇ ಸಾಮ್ರಾಜ್ಯ ನಡೆಸುತ್ತಿದ್ದರು. ಯಾವತ್ತೂ ಆಭರಣಗಳನ್ನು ಧರಿಸುತ್ತಿರಲಿಲ್ಲ. ನೆಲದ ಮೇಲೆ ಮಲಗುವುದು ರೂಢಿಯಾಗಿತ್ತು. ಪ್ರಾತಃ ಕಾಲದಲ್ಲಿ ಎದ್ದು ದೇವರ ಪೂಜೆ, ಪುರಾಣ, ಶ್ರಮವಿಲ್ಲದೆ ಆಹಾರ ಸೇವಿಸುತ್ತಿರಲಿಲ್ಲ. ಮಾಂಸಾಹಾರ ಎಂದೂ ಸೇವಿಸುತ್ತಿರಲಿಲ್ಲ. ಸದಾ ಬಿಳಿಯ ವಸ್ತ್ರವನ್ನೇ ಪೋಷಾಕಾಗಿತ್ತು. ಅಹಲ್ಯಾಬಾಯಿ ಅಧಿಕಾರಕ್ಕೆ ಬಂದ ಆರಂಭದಲ್ಲಿ ಇಂದೋರ್ ಪಶ್ಚಿಮ ಭಾಗದಿಂದ ಬುಡಕಟ್ಟು ನಾಯಕರ ಲೂಟಿಯನ್ನು ತಡೆಯುವುದು ಅನಿವಾರ್ಯವಾಗಿತ್ತು. ಇಂತಹ ಅತಿಕ್ರಮಣದ ವಿರುದ್ಧ ಸ್ವತಃ ಹೋಳ್ಕರ್ ಸೇನೆ ಮುನ್ನಡೆಸಿದ ಅಹಲ್ಯ ನಾಲ್ಕು ದಿಕ್ಕಿನಿಂದ ಸಾಮ್ರಾಜ್ಯದ ಗಡಿ ಭದ್ರಪಡಿಸಿದರು. ಹೋಳ್ಕರ್ ರಾಜವಂಶ ಇಂದೋರ್ನಲ್ಲಿ ನೆಲೆಸಿದ್ದರೂ ನರ್ಮದಾ ದಂಡೆಯಲ್ಲಿರುವ ಪುರಾತನ ಪಟ್ಟಣ ಮಹೇಶ್ವರದಲ್ಲಿ ಸುಭದ್ರ ಕೋಟೆ ಕಟ್ಟಿಸಿ ಅಹಲ್ಯಾಬಾಯಿ ಮಹೇಶ್ವರಪುರವನ್ನು ರಾಜಧಾನಿಯನ್ನಾಗಿ ಇಂದೋರ್ ನಗರವನ್ನು ಆರ್ಥಿಕ ಚಟುವಟಿಕೆಯ ಕೇಂದ್ರವಾಗಿ ಬೆಳೆಸಿದರು. ಮಲ್ಲಾಜಿರಾವ್ ದತ್ತುಪುತ್ರ ನಿಷ್ಠಾವಂತ ತುಕೋಜಿ ಹೋಳ್ಕರ್ ನೇತೃತ್ವದಲ್ಲಿ ಬಲಾಢ್ಯ ಸೇನೆಯನ್ನು ಕಟ್ಟಿದ ಅಹಲ್ಯ ಆಡಳಿತಾತ್ಮಕ ಸಂಗತಿಗಳಿಗೆ ಅನ್ಯರನ್ನು ಅವಲಂಬಿಸದೆ ಸ್ವತಃ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದರು.
ರಾಜಕೀಯವಾಗಿಯೂ ಅಹಲ್ಯ ಮುತ್ಸದ್ದಿತನಕ್ಕೆ ಹೆಸರುವಾಸಿಯಾಗಿದ್ದರು. ಬ್ರಿಟಿಷರೊಂದಿಗೆ ಸ್ನೇಹ ಸಂಬಂಧ ಬೆಳೆಸದಂತೆ ಪೇಶ್ವೆಗಳಿಗೆ ಎಚ್ಚರಿಕೆ ನೀಡಿದ್ದರು. ಹೆಚ್ಚಿನ ರಾಜವಂಶಗಳು ಕೃಷಿ ಮತ್ತು ವ್ಯಾಪಾರ ವಹಿವಾಟನ್ನು ಅವಲಂಬಿಸಿದ್ದ ಆ ಕಾಲಘಟ್ಟದಲ್ಲಿ ಅಹಲ್ಯ ಮಹೇಶ್ವರದಲ್ಲಿ ನೇಕಾರಿಕೆ ಮತ್ತು ಜವಳಿ ಉದ್ಯಮ ಪ್ರೋತ್ಸಾಹಿಸಿದರು. ಅಹಲ್ಯಾಬಾಯಿಯ ಆಡಳಿತ ಕಾಲದಲ್ಲಿ ಹಿಂದೂ ಧಾರ್ಮಿಕ ಕೇಂದ್ರಗಳ ಸಂರಕ್ಷಣೆ, ಜೀರ್ಣೋದ್ಧಾರ ಮತ್ತು ಪುನರುತ್ಥಾನ ಸುವರ್ಣಯುಗವಾಗಿತ್ತು. ಗಂಗೋತ್ರಿಯಿಂದ ರಾಮೇಶ್ವರದವರೆಗೆ, ದ್ವಾರಕಾದಿಂದ ಗಯಾದವರೆಗೆ ನೂರಾರು ದೇವಾಲಯಗಳು, ಪುಣ್ಯಕ್ಷೇತ್ರಗಳು ಅಹಲ್ಯಾಬಾಯಿಯ ಆಸಕ್ತಿಯಿಂದ ಮರುಜನ್ಮ ಪಡೆದವು. ಮೊಘಲರ ಔರಂಗಜೇಬನ ಕಾಲದಲ್ಲಿ ನಾಶವಾಗಿದ್ದ ಕಾಶಿ ವಿಶ್ವನಾಥ ಮಂದಿರವನ್ನು ಈಗಿರುವಂತೆ 1780ರಲ್ಲಿ ಕಟ್ಟಿಸಿದ್ದು ಅಹಲ್ಯಾಬಾಯಿಯವರೇ. ಔರಂಗಜೇಬ ಕಾಶಿ ಮೇಲೆ ಆಕ್ರಮಣ ಮಾಡಿ ವಿಶ್ವನಾಥ ದೇಗುಲವಿದ್ದ ಜಾಗದಲ್ಲಿ ಜ್ಞಾನವ್ಯಾಪಿ ಮಸೀದಿ ನಿರ್ಮಿಸಿದ 111 ವರ್ಷದ ಬಳಿಕ ಅಹಲ್ಯಾಬಾಯಿ ಕಾಶಿ ಮತ್ತೆ ಹಿಂದೂಗಳ ಪುಣ್ಯಭೂಮಿಯಾಗಿ ಪುನರುಜ್ಜೀವಿಸುವಂತೆ ಮಾಡಿದ ಕೀರ್ತಿ ಅಹಲ್ಯಾಬಾಯಿಯವರಿಗೆ ಸಲ್ಲುತ್ತದೆ. ಕಾಶಿಯ ಗಂಗಾರತಿಗೆ ಪ್ರಸಿದ್ಧವಾದ ದಶಾಶ್ವಮೇಧ ಘಾಟ್ ಮತ್ತು ಅಂತ್ಯ ಸಂಸ್ಕಾರಕ್ಕೆ ಮೀಸಲಾದ ಮಣಿಕರ್ಣಿಕಾ ಘಾಟನ್ನು ಪುನರುತ್ಥಾನಗೊಳಿಸಿದರು. ಶತಮಾನಗಳಿಂದ ದುರಾಕ್ರಮಣಕ್ಕೆ ತುತ್ತಾಗಿದ್ದ ಸೋಮನಾಥ ದೇವಾಲಯ ಮರಾಠ ಸಂಸ್ಥಾನಿಕ ಆಸ್ತಿಯಿಂದ 1783ರಲ್ಲಿ ಪುನರ್ನಿರ್ಮಾಣಗೊಂಡಿತು. ಇದರಲ್ಲೂ ಅಹಲ್ಯ ಕೊಡುಗೆ ಬಹಳ ದೊಡ್ಡದಿತ್ತು. ದ್ವಾರಕಾ, ಭೀಮಾಶಂಕರ, ತ್ರಯಂಬಕೇಶ್ವರ, ಕೇದಾರನಾಥ, ಶ್ರೀಶೈಲ, ಓಂಕಾರೇಶ್ವರ, ಉಜ್ಜಯಿನಿ ಸಹಿತ ಹಲವು ಜ್ಯೋತಿರ್ಲಿಂಗಗಳ ಕ್ಷೇತ್ರಗಳ ಅಭಿವೃದ್ಧಿಗೆ ಅಹಲ್ಯ ಕೊಡುಗೆ ದೊಡ್ಡದು. 1787ರಲ್ಲಿ ಗಯಾದಲ್ಲಿ ಅಹಲ್ಯ ಕಟ್ಟಿಸಿದ ವಿಷ್ಣುಪಾದ ದೇಗುಲ ಇಂದಿಗೂ ಯಥಾಸ್ಥಿತಿಯಲ್ಲಿದ್ದರೆ, ಪುರಿಯ ರಾಮಚಂದ್ರ ದೇಗುಲ, ರಾಮೇಶ್ವರದ ಹನುಮಾನ್ ಮಂದಿರ, ಪಾರ್ಲಿ ವೈಜನಾಥದಲ್ಲಿ ವೈದ್ಯನಾಥ ಮಂದಿರ, ಅಯೋಧ್ಯೆಯಲ್ಲಿ ಸರಯೂ ಘಾಟ್ ನಿರ್ಮಾಣವನ್ನು ಮಾಡಿಸಿದರು. ರಾಜ್ಯದಲ್ಲೂ ಉಡುಪಿ, ಬೇಲೂರಿನಲ್ಲಿ ಅಹಲ್ಯಾಬಾಯಿ ಧಾರ್ಮಿಕ ಕಾರ್ಯದ ಬಗ್ಗೆ ಉಲ್ಲೇಖವಿದೆ. ದೇಶದ ಮೂಲೆ ಮೂಲೆಯ ಪುಣ್ಯ ನದಿಗಳಲ್ಲಿ ಭಕ್ತರಿಗೆ ಅನುಕೂಲವಾಗುವಂತೆ ಸ್ನಾನಘಟ್ಟ ನಿರ್ಮಾಣಕ್ಕೆ ಹಾಗೂ ಕ್ಷೇತ್ರಗಳಲ್ಲಿ ಧರ್ಮಶಾಲೆಗಳ ನಿರ್ಮಾಣಕ್ಕೆ ಅಹಲ್ಯಾಬಾಯಿ ಆದ್ಯತೆಯನ್ನು ನೀಡಿದರು. ಹೀಗೆ ಭಾರತದಾದ್ಯಂತ ಧಾರ್ಮಿಕ ಕೇಂದ್ರಗಳು, ದೇವಾಲಯಗಳ ಪುನರ್ನಿರ್ಮಾಣಕ್ಕೆ ಅಹಲ್ಯಾಬಾಯಿ ನೀಡಿದಷ್ಟು ಕೊಡುಗೆ ಬೇರಾವ ರಾಜವಂಶಗಳು ನೀಡಿದ ಉದಾಹರಣೆಗಳು ಸಿಗುವುದಿಲ್ಲ. ಹಾಗಿದ್ದರೂ ಈ ಧಾರ್ಮಿಕ ಸ್ಥಳಗಳಲ್ಲಿ ಅಹಲ್ಯಾಬಾಯಿಯ ಹೆಸರು ಒಂದು ಶಾಸನವೂ ಸಿಗುವುದಿಲ್ಲ.
ಆಕೆ ದೇಗುಲಗಳ ಜೀರ್ಣೋದ್ಧಾರವನ್ನು ಭಕ್ತಿಯಿಂದ, ಧಾರ್ಮಿಕ ಶ್ರದ್ಧೆಯಿಂದ ಮಾಡಿದ್ದೇ ವಿನಃ ರಾಜಕೀಯ ಅಥವಾ ಸಂಪತ್ತಿನ ಪ್ರದರ್ಶನಕ್ಕಾಗಿ ಮಾಡಿರಲಿಲ್ಲ. ಈಕೆ ಒಟ್ಟು 30 ವರ್ಷಗಳ ಕಾಲ ರಾಜ್ಯವನ್ನು ಆದರ್ಶ ರೀತಿಯಲ್ಲಿ ಆಳಿದರು. ಅತ್ಯಂತ ದಕ್ಷತೆಯಿಂದ ಒಳಾಡಳಿತ ಸರ್ಕಾರವನ್ನು ಸ್ಥಾಪಿಸಿ ಶಾಂತಿಯನ್ನು ನೆಲೆಗೊಳಿಸಿದರು. ಪ್ರಜೆಗಳ ಸೌಖ್ಯ ಸಾಧನೆಯೇ ಈಕೆಯ ಮುಖ್ಯ ಧ್ಯೇಯವಾಗಿತ್ತು. ಅಹಲ್ಯಾಬಾಯಿ ಮಾಳವ ಪ್ರಾಂತದಲ್ಲಿ ಎಂದೂ ಕಾಣದಂತಹ ಸುಖಿ ರಾಜ್ಯ ಸ್ಥಾಪನೆ ಮಾಡಿದರು. ಅಹಲ್ಯಾಬಾಯಿ ಉದಾರಚರಿತರೂ ಧರ್ಮಿಷ್ಠರೂ ಆಗಿ ಮತಗ್ರಂಥಗಳ ಅಧ್ಯಯನದಲ್ಲಿ ಹೆಚ್ಚು ಕಾಲ ಕಳೆಯುತ್ತಿದ್ದರು. ದುರಭಿಮಾನ ಲವಲೇಶವೂ ಇರಲಿಲ್ಲ. ಹಿಂದೆ ಕದಂಬರ ರಾಜಧಾನಿಯಾಗಿದ್ದ ಬನವಾಸಿಯ ಮಧುಕೇಶ್ವರ ದೇವಾಲಯಕ್ಕೆ ಅಹಲ್ಯಾಬಾಯಿ ಹೋಳ್ಕರ್ ಅವರು ಬೃಹತ್ ಗಂಟೆಯನ್ನು ಉಡುಗೊರೆಯಾಗಿ ನೀಡಿದ್ದರು. ಆ ಗಂಟೆಯನ್ನು ಇಂದಿಗೂ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಬನವಾಸಿಯ ದೇವಾಲಯದಲ್ಲಿ ನೋಡಬಹುದಾಗಿದೆ. ಅಹಲ್ಯಾಬಾಯಿ ಹೋಳ್ಕರ್ ಅವರಿಗೆ ಒಬ್ಬ ಮಗ malharraoholkar ಇದ್ದನು. ಈತ ಸ್ವಲ್ಪ ಮಂದಬುದ್ಧಿಯವನಾಗಿದ್ದು ಸಣ್ಣ ವಯಸ್ಸಿನಲ್ಲೇ ಸಾವನ್ನಪ್ಪುತ್ತಾನೆ. ಮಗಳ ಹೆಸರು ಮುಕ್ತಾಬಾಯಿ, ಅಳಿಯ ಯಶವಂತರಾವ್ ಪಣಸೆ. ಇಂತಹ ದಿಟ್ಟ ಧೀರ ನಾರಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ತನ್ನ 70ನೇ ವಯಸ್ಸಿನಲ್ಲಿ ಅಂದರೆ 1795ರಲ್ಲಿ ಇಹಲೋಕ ತ್ಯಜಿಸಿದರು. ದುರಂತವೆಂದರೆ ಅಹಲ್ಯಾಬಾಯಿ ಹೋಳ್ಕರ್ ಅವರ ಜೀವನ, ಸಾಧನೆ, ಕೊಡುಗೆಗಳ ಯಾವುದೇ ದಾಖಲೆಗಳಿಲ್ಲ, ಯಾವುದೇ ಪಠ್ಯಪುಸ್ತಕದಲ್ಲಿ ಸ್ಥಾನ ಪಡೆದಿಲ್ಲ. ಅಹಲ್ಯಾಬಾಯಿ ಹೋಳ್ಕರ್ರಂತಹ ಶ್ರೇಷ್ಠ ನಾರಿಯ ಜೀವನಗಾಥೆಯ ಇತಿಹಾಸವನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಹೊಣೆ ನಮ್ಮೆಲ್ಲರ ಮುಂದಿದೆ. ಮಕ್ಕಳಿಗೆ ಈ ಮಹಾತಾಯಿಯ ಜೀವನ ಪರಿಚಯವನ್ನು ಮಾಡಿಕೊಟ್ಟು ಅಹಲ್ಯಾಬಾಯಿ ಹೋಳ್ಕರ್ ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಸರ್ವರಿಗೂ ನಮಸ್ಕಾರಗಳು.